ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿಯರ ಕತೆ ಅನ್ನೋ ಒಂದು ಕಥೆಯನ್ನ ನೋಡ್ತಾ ಇದ್ದೇವೆ. ಅದರಲ್ಲೂ ಮುಖ್ಯವಾಗಿ ಇದು ಪಂಚತಂತ್ರದಿಂದ ತೆಗೆದುಕೊಂಡಿರ್ತಕ್ಕಂಥ ಒಂದು ಕಥೆಯಾಗಿದೆ. ಕಥೆಯ ಮೂಲ ಉದ್ದೇಶ ಅಥವಾ ಮೂಲ ಏನನ್ನ ಹೇಳಕ್ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ಮುಖ್ಯವಾಗಿ ಕಂಡುಬರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಹಣದ ಮೋಹದ ಹಿಂದೆ ಹೋಗಿರ್ತಕ್ಕಂಥವ್ರು ತಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡಿಕೊಳ್ಳುವುದರ ಜೊತೆಗೆ ತಮ್ಮ ಜೀವನವನ್ನು ಕೂಡ ಹೇಗೆ ಹಾಳು ಮಾಡಿಕೊಳ್ಳುತ್ತಾರೆ ಅನ್ನೋದನ್ನ ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿ ಎಂಬ ಇಬ್ಬರು ವ್ಯಕ್ತಿತ್ವಗಳ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗತ್ತೆ. ಯಾಕೆ ಇದು ಅಂತ ಹೇಳಿದ್ರೆ, ಹಣ ಅಂತ ಹೇಳಿದ ತಕ್ಷಣ ಹೆಣನೂ ಕೂಡ ಬಾಯಿ ಬಿಡತ್ತೆ ಅಂತ ಒಂದು ಗಾದೆಯನ್ನು ಕೂಡ ನಾವು ನೋಡಿರ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿ ಧರ್ಮಬುದ್ಧಿ ಹಣಕ್ಕೆ ಹೆಚ್ಚಿನ ವ್ಯಾಲ್ಯೂವನ್ನ ಕೊಡೋದಿಲ್ಲ. ಆದ್ರೆ ದುಷ್ಟಬುದ್ಧಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಹಣದ ವ್ಯಾಮೋಹಕ್ಕೆ ಬಿದ್ದ್ಬಿಟ್ಟು ಹಣಕ್ಕೆ ಜಾಸ್ತಿ ಮೌಲ್ಯವನ್ನ ಕೊಡೋದ್ರ ಮೂಲಕವಾಗಿ ತನ್ನ ಜೀವನ, ತನ್ನ ಜೀವ, ತನ್ನ ತಂದೆಯ ಜೀವ ಎಲ್ಲವನ್ನ ಕಳ್ಕೊಳ್ತಾ ಹೋಗ್ತಾನೆ. ಈ ಒಂದು ಕಥೆಯನ್ನ ನಾವು ಇದರ ಹಿನ್ನೆಲೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಹಣ ಅಂತ ಹೇಳಿದಾಗ ನಾವು ನಮ್ಮ ಸ್ನೇಹಿತರಾಗ್ಲಿ, ನಮ್ಮ ಕುಟುಂಬ ಆಗ್ಲಿ, ಬಂಧು ಬಳಗ ಆಗ್ಲಿ, ಎಲ್ಲರಿಗೂ ಕೂಡ ಮೋಸದ ಮೂಲಕವಾಗಿಯ ನಮ್ಮ ಅಂತಸ್ತನ್ನ ಹೆಚ್ಚಿಸ್ಕೋಬೇಕು ಅಂತನೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ಅದನ್ನು ಕೂಡ ನಾವು ಈ ಕಥೆಯ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಳ್ಳೋದನ್ನ ನೋಡ್ಬೋದು. ಸೊ ಹಾಗಾದ್ರೆ ಕಥೆಯನ್ನ ಶುರು ಮಾಡ್ತಾ ಹೋಗೋಣ. ಸೊ ಈ ಕಥೆಯಲ್ಲಿ ಬರ್ತಕ್ಕಂಥದ್ದು ಧರ್ಮಬುದ್ಧಿ ಮತ್ತೆ ದುಷ್ಟಬುದ್ಧಿ ಅಂತ ಇಬ್ಬರು ವ್ಯಕ್ತಿಗಳು. ಈ ಎರಡೂ ವ್ಯಕ್ತಿಗಳು ತಮ್ಮ ವ್ಯಕ್ತಿತ್ವವನ್ನ ಅನಾವರಣ ಮಾಡೋದ್ರ ಮೂಲಕವಾಗಿ ಈ ಜಗತ್ತು ಹಣದ ಹಿಂದೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಇದರ ಮೂಲಕವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ಬೋದು. ಹಾಗಾದ್ರೆ ಕಥೆಯನ್ನ ಶುರು ಮಾಡೋಣ. ದಕ್ಷಿಣ ಭಾರತದ ಹೃದಯವೆಂಬಂತೆ ಒಂದು ಮಥುರಾ ನಗರ ಅಂತ ಹೇಳಿ ಒಂದು ನಗರ ಇತ್ತು. ಆ ಮಧುರಾ ನಗರ ಯಾರನಿಯಾಗಿತ್ತು ಅಂತ ಹೇಳಿದ್ರೆ ಪಾಂಡ್ಯರ ರಾಜಧಾನಿಯಾಗಿತ್ತು. ಈ ಪಾಂಡ್ಯರ ರಾಜ್ಯರ ರಾಜಧಾನಿಯಾಗಿರ್ತಕ್ಕಂತಹ ಮಥುರಾ ನಗರ ಅಂತಕ್ಕಂಥದ್ದು ಯಾಕೆ ಪ್ರಖ್ಯಾತಿಯನ್ನ ಪಡ್ಕೊಂಡಿತ್ತು ಅಂತ ಹೇಳಿದ್ರೆ, ಅಲ್ಲಿ ಮೀನಾಕ್ಷಿ ದೇವಾಲಯ ಅನ್ನೋದು ಕೂಡ ಇತ್ತು. ಆ ಮೀನಾಕ್ಷಿ ದೇವಾಲಯದ ಮೂಲಕವಾಗಿ ಆ ನಗರ ತುಂಬಾ ದೊಡ್ಡ ಮಟ್ಟಕ್ಕೆ ಪ್ರಖ್ಯಾತಿಯನ್ನ ಪಡ್ಕೊಂಡಿತ್ತು. ಅದರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಇದು ಸುಭಿಕ್ಷತೆಯಿಂದ ಕೂಡಿರ್ತಕ್ಕಂಥ ಒಂದು ನಾಡಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಅತಿ ಹೆಚ್ಚಿನದಾಗಿ ದ್ರಾಕ್ಷಿಯನ್ನ ಕೂಡ ಅವರು ಬೆಳೀತಾ ಇದ್ರು. ಆ ದ್ರಾಕ್ಷಿ ಬೆಳೆಯುವ ನಗರ ಕಾಲಕ್ರಮೇಣ ಅದು ಮಥುರಾ ನಗರ ಅಂತ ಹೇಳಿ ಕರೆಸ್ಕೊಳ್ತು ಅನ್ನೋ ರೀತಿಯನ್ನು ಕೂಡ ನಾವು ನೋಡ್ಬೋದು. ಇಂತಹ ಊರಿನಲ್ಲಿ ಹಲವು ವರ್ಷಗಳ, ಸಾವಿರಾರು ವರ್ಷಗಳ ಹಿಂದೆ ಧರ್ಮಬುದ್ಧಿ ಮತ್ತೆ ದುಷ್ಟಬುದ್ಧಿ ಅಂತಕ್ಕಂಥ ಇಬ್ಬರು ಮಿತ್ರರು ವಾಸವಾಗಿದ್ರು. ಅವರ ವ್ಯಾಪಾರ ಏನು ಅಂತ ಹೇಳಿದ್ರೆ, ಒಂದೂರಿಂದ ಒಂದೂರಿಗೆ ಹೋಗಿ ಸೀರೆಯನ್ನ ಮಾರ್ಕೊಂಡ್ ಬರ್ತಕ್ಕಂಥ ಒಂದು ವ್ಯಾಪಾರವನ್ನ ಮಾಡ್ಕೊಂಡಿದ್ರು. ಅದರಲ್ಲೂ ಮುಖ್ಯವಾಗಿ ಅವರು ಎಲ್ಲೆಲ್ಲಿ ಹೋಗಿ ಸೀರೆಗಳನ್ನ ಮಾರ್ಕೊಂಡ್ ಬರ್ತಾ ಇದ್ರು ಅಂತ ಹೇಳಿದ್ರೆ, ಧರ್ಮಪುರಿ, ಕಾಂಚೀಪುರ, ಮಹಿಷಪುರ, ಬನವಾಸಿ, ಮಲಕೇಡ, ವಿಜಯನಗರ, ಮುಂತಾದ ನಗರಗಳಿಗೆ ಅವ್ರು ಹೋಗಿ ಉತ್ತಮವಾಗಿರ್ತಕ್ಕಂಥ ರೇಷ್ಮೆ ಬಟ್ಟೆಗಳನ್ನ ಏನ್ ಮಾಡ್ತಿದ್ರು, ಹೋಗಿ ಮಾರ್ಕೊಂಡು ಬರ್ತಾ ಇದ್ರು. ಹೀಗೆ ನಿಧಾನಕ್ಕೆ ಅವರಲ್ಲಿ ಮಾರ್ಕೊಂಡು ಬರ್ತಾ ಇರೋದ್ರ ಸಂದರ್ಭದಲ್ಲಿ ಅವ್ರಿಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ ದುಡ್ಡು ಅನ್ನೋದು ಕೂಡ ಸೇವ್ ಆಗ್ತಾ ಇತ್ತು. ಹೀಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದಾಗ ಯಾರು ಧರ್ಮಬುದ್ಧಿ ಮತ್ತೆ ದುಷ್ಟಬುದ್ಧಿ ಇಬ್ರು ಕೂಡ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗಬೇಕಾದಾಗ ಧರ್ಮಬುದ್ಧಿಯ ಕಣ್ಣಿಗೆ 1000 ಹೊನ್ನಿನ ನಾಣ್ಯಗಳಿಂದ ಒಂದು ನಿಕ್ಷೇಪ ಕಾಣುತ್ತೆ. ಆ ನಿಕ್ಷೇಪ ಕಂಡಾಗ ಏನಾಗತ್ತೆ, ಧರ್ಮಬುದ್ಧಿ ಆ ವಿಚಾರವನ್ನ ದುಷ್ಟಬುದ್ಧಿಗೂ ಕೂಡ ಹೇಳ್ತಾನೆ. ಸೊ ಯಾವನೋ ಒಬ್ಬ ಸನ್ಯಾಸಿ ಆ ಹಣವನ್ನ ಜಾಗರೂಕತೆಯಿಂದ ಯಾರಿಗೂ ಕಾಣದೇ ಇರೋ ರೀತಿಯಲ್ಲಿ ಒಂದು ಕುಡಿಕೆಯಲ್ಲಿ ಹಾಕಿ ಇಟ್ಟಿರ್ತಾನೆ. ಆ ಸಿಕ್ಕಿರ್ತಕ್ಕಂಥ ನಿಧಿಯನ್ನ ಏನ್ ಮಾಡ್ತಾನೆ, ದುಷ್ಟಬುದ್ಧಿ ಜೊತೆಗೆ ಹಂಚ್ಕೋಬೇಕು ಅಂತ ಹೇಳಿ ಏನ್ ಮಾಡ್ತಾನೆ, ದುಷ್ಟಬುದ್ಧಿ ಹತ್ರ ಹೇಳ್ಕೊಳ್ತಾನೆ. ಆ ತಕ್ಷಣಕ್ಕೆ ದುಷ್ಟಬುದ್ಧಿ ಏನ್ ಮಾಡ್ತಾನೆ, ಅವನು ಆಸೆ ಜಾಸ್ತಿ ಆಗೋಗ್ತದೆ. ಆ ಜಾಸ್ತಿ ಆಗೋಗಿದ ತಕ್ಷಣ ಅವನೇನ್ ಹೇಳ್ತಾನೆ ಅಂತ ಹೇಳಿದ್ರೆ, ನೋಡಪ್ಪ, ನಾವ್ ಇಲ್ಲಿವರೆಗೂ ತುಂಬಾ ವರ್ಷಗಳಿಂದ ಏನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆಯ ಪೋಷಣೆಗೋಸ್ಕರ ಒಂದೂರಿಂದ ಒಂದೂರಿಗೆ, ಒಂದೂರಿಂದ ಒಂದೂರಿಗೆ ಬರೀ ಸೀರೆಗಳನ್ನ ಮಾರಾಟ ಮಾಡ್ಕೊಂಡೇ ನಮ್ಮ ಜೀವನವನ್ನ ಸಾಗಿಸ್ಬಿಟ್ಟಿದ್ದೇವೆ. ಇವಾಗ ಹೆಂಗಿದ್ರು 1000 ಹೊನ್ನಿನ ಒಂದು ಕುಡಿಕೆ ಸಿಕ್ಕಿದೆಯಾ ಅಲ್ವಾ, ಇದ್ರ ಮೂಲಕವಾಗಿ ಇನ್ನು ಮುಂದಕ್ಕೆ ನಮ್ಮ ಜೀವನವನ್ನ ತುಂಬಾ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳಿ ಅವನು ಹೇಳ್ತಾನೆ. ಯಾರಿಗೆ? ಧರ್ಮಬುದ್ಧಿಗೆ ಅವನು ಹೇಳ್ತಾನೆ. ಹೇಳಿದ ತಕ್ಷಣ ಅದಕ್ಕೆ ಧರ್ಮಬುದ್ಧಿ ಏನ್ ಹೇಳ್ತಾನೆ, ಅವನು ಮನಸ್ಸಿನ ಮೂಲಕವಾಗಿ ಕಾಯ ವಾಚ ಮನಸ ಈ ತ್ರಿಕರಣಗಳ ಮೂಲಕವಾಗಿ ಅವನು ಶುದ್ಧವಾಗಿರ್ತಕ್ಕಂಥವನು. ಸೊ ಆದ್ರಿಂದ ಅವನ್ ಏನ್ ಹೇಳ್ತಾನೋ ಅದಕ್ಕೆ ಪ್ರಕಾರವಾಗಿ ಅವನು ಒಪ್ಕೊಳ್ತಾನೆ, ಸರಿ ಆಯ್ತು ಅಂತ ಹೇಳಿ. ಅದಾದ್ಮೇಲೆ ದುಷ್ಟಬುದ್ಧಿ ಮತ್ತೆ ಮುಂದುವರೆದು ಹೇಳ್ತಾನೆ, ನೋಡಪ್ಪ, ಈ ಧನವನ್ನ ನಾವು 1000 ಹೊನ್ನನ್ನ ಇಬ್ರು ಹಂಚ್ಕೊಂಡು ಮನೆಗೆ ತೆಗೆದುಕೊಂಡು ಹೋಗ್ಬಿಟ್ರೆ ನಮ್ಮ ಬಂಧು ಬಳಗ ಎಲ್ಲರೂ ಬಂದು ಅದನ್ನ ಕೇಳ್ಕೊಂಡ್ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಎಂತೆಂಥವ್ರು, ಹಣವನ್ನ ಕಂಡ್ರೆ ಹೆಣನೂ ಕೂಡ ಬಾಯಿ ಬಿಡ್ತದೆ, ನಾಯಿಯು ಕಾಯಿ ಚೂರನ್ನು ಕಂಡೊಡನೆ ಬಾಲ ಹೆಂಗ್ ಅಲ್ಲಾಡ್ಸುತ್ತೋ ಹಂಗೆ ಕಾಳು ಕಡ್ಡಿಗಳನ್ನ ಕಂಡಾಗ ಹಕ್ಕಿಗಳು ಹೆಂಗೆ ನಮ್ಮನ್ನ ಮುತ್ತುತ್ತವೋ ಅದೇ ಪ್ರಕಾರವಾಗಿ ನಮ್ಮ ಬಂಧು ಮಿತ್ರರು ಸಂಬಂಧಿಕರೆಲ್ಲರೂ ಕೂಡ ನಮ್ಮ ಹತ್ರ ಹೊನ್ನಿದೆ ದುಡ್ಡಿದೆ ಅಂತ ಹೇಳಿದ್ರೆ ಬಂದು ಮುಟ್ಕೊಂಡ್ಬಿಡ್ತಾರೆ. ಆದ್ರಿಂದ ನಾವೇನ್ ಮಾಡೋಣ ಅಂತ ಹೇಳಿದ್ರೆ ಒಂದು ಯಾವುದೋ ಒಂದು ವಟವೃಕ್ಷದ ಕೆಳಗಡೆ ಅದನ್ನ ಆ ಹೊನ್ನನ್ನ ಇಟ್ಬಿಟ್ಟು ಬರೋಣ, ಅದ್ರಲ್ಲಿ ನಿಮಗೆ ಎಷ್ಟು ಬೇಕಾಗಿದೆಯೋ ಅಷ್ಟನ್ನ ತೆಗೆದುಕೊಂಡು ಮನೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಸರಿ ಅಂತ ಹೇಳಿ ಒಪ್ಕೊಳ್ತಾರೆ. ಬರ್ತಾರೆ. ಈ ಮರದ ಬುಡದ ಹತ್ರ ಇಟ್ಬಿಟ್ಟು 100 100 ಹೊನ್ನನ್ನ ಅವ್ರೇನ್ ಮಾಡ್ಕೊಳ್ತಾರೆ, ಹಂಚ್ಕೊಳ್ತಾರೆ. ಹಂಚ್ಕೊಂಡು ಇನ್ನ 800 ಹೊನ್ನುಗಳೇನಿತ್ತಲ್ಲ ಅದನ್ನ ಅದೇ ಮರದ ಅಡಿಯಲ್ಲಿ ಹೂತಿಟ್ಟು ಬರ್ತಾರೆ. ಬಂದ ಮೇಲೆ ಇವನ ದುಷ್ಟಬುದ್ಧಿಯ ವ್ಯವಹಾರಗಳು ಮತ್ತೆ ದುಂದು ವೆಚ್ಚಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ಸೊ ಜಾಸ್ತಿ ಆಗೋದ್ಮೇಲೆ ಇರ್ತಕ್ಕಂಥ 100 ಹೊನ್ನನ್ನ ಅವನು ಕಳ್ಕೊಂಡ್ಬಿಡ್ತಾನೆ, ಎಲ್ಲ ಖರ್ಚು ಮಾಡ್ಕೊಂಡ್ಬಿಡ್ತಾನೆ. ಸರಿ ಆಯ್ತು, ಹೀಗೆ ಹೇಳ್ಕೊಳ್ತಾನೆ. ಅದಾದ್ಮೇಲೆ ಮತ್ತೆ ಇವನೇನ್ ಮಾಡ್ತಾನೆ, ಧರ್ಮಬುದ್ಧಿ ಹತ್ರಕ್ಕೆ ಬರ್ತಾನೆ. ನೋಡಪ್ಪ ಮಿತ್ರ, ನಾನು ಈ ಒಂದು ವರ್ಷದಲ್ಲಿ ಏನ್ ಮಾಡಿದೆ, ಈ 100 ಹೊನ್ನನ್ನ ಕಳ್ಕೊಂಡ್ಬಿಟ್ಟಿದ್ದೇನೆ. ಯಾಕೆ ಖರ್ಚು ವೆಚ್ಚ ಜಾಸ್ತಿ ಆಗೋಯ್ತು ನನ್ನ ಹತ್ರ, ಮದ್ವೆ ಮುಂಜಿ, ಪ್ರಸ್ತ, ಸೀಮಂತ, ಜುಟ್ಟು, ತಿಥಿ ಗತಿ ಇಂಥ ಎಂತೆಂಥದೋ ಖರ್ಚುಗಳು ಬಂದ್ಬಿಟ್ಟಿದ್ವು. ಸೊ ಆ ಎಲ್ಲಾ ಖರ್ಚಿನಿಂದ ನನ್ನ ಹತ್ರ ಇರ್ತಕ್ಕಂಥ ಎಲ್ಲಾ ಹೊನ್ನನ್ನ ನಾನು ಮಾರ್ಕೊಂಡ್ಬಿಟ್ಟಿದ್ದೇನೆ. ಇನ್ನೊಂದ್ಸಲ ಹೋಗಿ ಆ ಮರದ ಹತ್ರ ಹೋಗಿ ಇನ್ನೊಂದಷ್ಟು ಹೊನ್ನನ್ನ ತೆಗೆದುಕೊಂಬರೋಣ ಅಂತ ಹೇಳಿ ಅವ್ನು ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವನು ಕೂಡ ಏನ್ ಮಾಡ್ತಾನೆ, ಧರ್ಮ ಬುದ್ಧಿ ಒಪ್ಕೊಳ್ತಾನೆ. ಸರಿ ಆಯ್ತಪ್ಪ ಹೋಗೋಣ ಅಂತ ಹೇಳಿ ಆ ಇವ್ರ ಹತ್ರಕ್ಕೆ ಬರ್ತಾರೆ, ಅರಣ್ಯದ ಹತ್ರಕ್ಕೆ ಬರ್ತಾರೆ. ಬಂದು ಆ ಮರದ ಹತ್ರ ಇರ್ತಕ್ಕಂಥ ತೆಗೆದುಕೊಳ್ತಾ ನೋಡ್ತಾರೆ. ನೋಡಿ ಅಲ್ಲಿ ಮತ್ತೆ 100 100ನ್ನ ಹಂಚ್ಕೊಂಡು ಬರ್ತಾರೆ. ಬಂದಿದ ತಕ್ಷಣ ಏನಾಗ್ಬಿಡತ್ತೆ, ಧರ್ಮಬುದ್ಧಿ ಮತ್ತೆ ದುಂದು ವೆಚ್ಚವನ್ನ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಎಲ್ಲ ಹೆಂಗ್ ಕಳ್ಕೊಳ್ತಾನೆ, ಆ ದುಂದು ವೆಚ್ಚ ಮಾಡ್ತಾನೆ, ದುರ್ವ್ಯಸ ಮಾಡ್ತಾನೆ. ದುರ್ವ್ಯಸನದ ಮೂಲಕವಾಗಿ ತನ್ನಲ್ಲಿರ್ತಕ್ಕಂಥದ್ದೆಲ್ಲವನ್ನ ಕಳ್ಕೊಂಡ್ಬಿಡ್ತಾನೆ. ಕಳ್ಕೊಂಡ ಮೇಲೆ ಇವಾಗ ಅವನಿಗೊಂದು ಯೋಚನೆ ಬರುತ್ತೆ, ಏನಪ್ಪಾ ಈಗ ಮತ್ತೆ ಧರ್ಮಬುದ್ಧಿ ಹತ್ರ ಹೋಗಿ ನಾನು ಕೇಳ್ಕೊಂಡ್ರೆ ಉಳಿದಿರ್ತಕ್ಕಂಥ 600 ಹೊನ್ನಿನಲ್ಲಿ ನನಗೆಷ್ಟು ಬರುತ್ತೆ, 300 ಹೊನ್ನು ಬರುತ್ತೆ. ಈ 300 ಹೊನ್ನು ಇಟ್ಕೊಂಡು ನಾನೇನು ಮಾಡ್ಲಿ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಅಕಸ್ಮಾತ್ ಧರ್ಮಬುದ್ಧಿ ಹತ್ರ ಇರ್ತಕ್ಕಂಥ 300 ಹೊನ್ನನ್ನ ನಾನು ಇಟ್ಕೊಂಡ್ಬಿಟ್ರೆ 600 ಹೊನ್ನು ನಂದೇ ಆಗೋಗುತ್ತೆ. ಅದ್ರ ಮೂಲಕವಾಗಿ ಈ ಒಂದು ಊರಿನ ಆಗರ್ಭ ಶ್ರೀಮಂತ ಆಗ್ಬೋದಲ್ವಾ, ನಾನು ಸುಖ ಸಂತೋಷದಿಂದ ವೈಭವದಿಂದ ರಾಜನಂತೆ ನಾನು ಬಾಳ್ಬಹುದಲ್ವಾ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಏನಾದ್ರೂ ಮಾಡಿ ಈ 600 ಹೊನ್ನನ್ನ ನಾನು ಹೆಂಗಾದ್ರೂ ಮಾಡ್ಕೊಂಡು ಗಿಟ್ಟಿಸ್ಕೊಳ್ಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಸರಿ ಹೌದಲ್ಲ, ಯಾರಿಗೂ ಗೊತ್ತಾಗ್ದಿಲ್ದಂಗೆ ಹೋಗಿ ತೆಗೆದುಕೊಂಡು ಬರ್ಬೋದಲ್ವಾ, ಯಾಕೆ ಅಂತ ಹೇಳಿದ್ರೆ ನಮಗ್ ಸಿಕ್ಕಿರ್ತಕ್ಕಂಥ ಈ ಹೊನ್ನಿಗೆ ಸಾಕ್ಷಿಗಳು ಕೂಡ ಯಾರು ಇಲ್ಲ, ಆಮೇಲೆ ಇದ್ರ ಬಗ್ಗೆ ಯಾರಿಗ್ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ಹೋಗಿ ತೆಗೆದುಕೊಂಬಂದ್ರೆ ಈ ವಿಚಾರ ಹೆಂಗೆ ಬೇರೆಯವ್ರಿಗೆ ಗೊತ್ತಾಗತ್ತೆ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳಿ ಅದನ್ನೇನ್ ಮಾಡ್ತಾನೆ, ಉಳಿದಿರ್ತಕ್ಕಂಥ 600 ಹೊನ್ನನ್ನ ಈ ಮರದ ಹತ್ರ ಬಂದು ತೆಗೆದುಕೊಂಡು ಮನೆಗೆ ಬಂದು ಎಲ್ಲೋ ಒಂದ್ ಕಡೆ ಮನೆ ಹತ್ರ ನೆಲದ ಮಾಳಿಗೆಯಲ್ಲಿ ಔಚಿಡ್ತಾನೆ. ಸರಿ ಆಯ್ತು, ಇದಾಗಿ ಒಂದು ತಿಂಗಳು ಕಳೀತದೆ. ಕಳೆದ ಮೇಲೆ ಮತ್ತೆ ಏನ್ ಮಾಡ್ತಾನೆ, ಈ ಧರ್ಮ ಬುದ್ಧಿ ಹತ್ರ ದುಷ್ಟ ಬುದ್ಧಿ ಬರ್ತಾನೆ. ದುಷ್ಟ ಬುದ್ಧಿ ಬಂದು ಕೇಳ್ತಾನೆ, ಏನಂತ, ಸನ್ಮಿತ್ರ ನೋಡಪ್ಪ, ನನ್ನ ಕಷ್ಟಗಳು ಅಂತಕ್ಕಂಥದ್ದು ಒಂದ್ರಿಂದ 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 ಬರ್ತಾ ಇದ್ದಾವೆ. ಅದು ಅಲ್ದಲೆ ನನ್ನ ಮಗಳು ಪ್ರಾಯಕ್ಕೆ ಬೇರೆ ಬಂದಿದ್ದಾಳೆ, ಮದುವೆ ವಸ್ತಲ್ಲಿ ಬೇರೆ ನಿಂತಿದ್ದಾಳೆ. ನಾನು ಅವಳು ಬದುಕಿರ್ತಕ್ಕಂತಹ ಸಂದರ್ಭದಲ್ಲೇ ಅವಳ ತಲೆ ಮೇಲೆ ಒಂದೆರಡು ಅಕ್ಕಿ ಕಾಳು ಹಾಕ್ಬಿಟ್ರೆ ನನಗೆ ಏನೋ ಒಂದು ನೆಮ್ಮದಿ ಅಂತ ಅನ್ನಿಸ್ಕೊಳ್ಳುತ್ತೆ. ಆದ್ರಿಂದ ಇರ್ತಕ್ಕಂತಹ ಹಣದಲ್ಲಿ ಇನ್ನೊಂದ್ ಸ್ವಲ್ಪ ಹಂಚ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವನ ಹತ್ರ ಕೇಳ್ತಾನೆ. ಆಯ್ತು, ಆಮೇಲೆ ಮತ್ತೆ ಮುಂದುವರ್ಸಿ ಹೇಳ್ತಾನೆ, ಏನು ಅಕಸ್ಮಾತ್ ನಮ್ಮಿಬ್ರಲ್ಲಿ ಯಾರಾದ್ರೂ ಬೇಗ ಯಾರಾದ್ರೂ ಸತ್ತೋಗ್ಬಿಟ್ರೆ ಏನಾಗತ್ತೆ, ಹಂಚ್ಕೊಳ್ಳೋದು ಕಷ್ಟ ಆಗೋಗತ್ತಲ್ವಾ. ಸೊ ಅದು ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗತ್ತೆ, ಬೇಗ ಅದನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ ಹೇಳಿದ ತಕ್ಷಣ ಅವನೇನ್ ಮಾಡ್ತಾನೆ, ಧರ್ಮ ಬುದ್ಧಿ ಒಪ್ಕೊಳ್ತಾನೆ.
ಸರಿ ಆಯ್ತು ನಡಿಯಪ್ಪ ಅಂತ ಹೇಳಿ ಇಬ್ರು ಕೂಡ ಮತ್ತೆ ಎಲ್ಲಿಗೆ ಬರ್ತಾರೆ, ಆ ಮರದ ಹತ್ರಕ್ಕೆ ಬರ್ತಾರೆ. ಬಂದಿದ ತಕ್ಷಣ ಆ ಕುಡಿಕೆಯನ್ನ ಓಪನ್ ಮಾಡ್ತಾರೆ. ಯಾವ್ದು, ಈ ಮರದ ಬುಡದಲ್ಲಿ ಓಪನ್ ಅನ್ನ ಮಾಡ್ತಾರೆ. ಮಾಡಿದ ತಕ್ಷಣ ಅದರಲ್ಲಿ ಇರ್ತಕ್ಕಂತಹ ಕುಡಿಕೆ ಇದೆ, ಬಟ್ ಕುಡಿಕೆ ಒಳಗಡೆ ಇರ್ತಕ್ಕಂತಹ ಹೊನ್ನಿನ ನಾಣ್ಯಗಳು ಕಾಣೋದೇ ಇಲ್ಲ. ಆ ತಕ್ಷಣಕ್ಕೆ ಕಪಟಿಯಾಗಿರ್ತಕ್ಕಂಥ, ಸುಳ್ಳನಾಗಿರ್ತಕ್ಕಂಥ, ಮೋಸ ಮಾಡ್ತಕ್ಕಂಥ ದುಷ್ಟಬುದ್ಧಿ ಏನ್ ಮಾಡ್ತಾನೆ, ತಲೆ ತಲೆ ಚಚ್ಕೊಂಡ್ಬಿಡ್ತಾನೆ. ಧರ್ಮಬುದ್ಧಿ, ಇಲ್ಲಿರ್ತಕ್ಕಂಥ ಹಣವನ್ನ ಏನಾಯ್ತು, ನೀನೇ ಲಪಟಾಯಿಸಿ ಎಲ್ಲಾದ್ರೂ ಇಟ್ಬಿಟ್ಟು ಈ ತರ ಹೇಳ್ತಾ ಇದ್ಯಾ, ನಾನ್ ಸುಮ್ನಿರೋದಿಲ್ಲ, ನಾನು ಈ ಊರಿನ ರಾಜನ ಹತ್ರಕ್ಕೆ ಹೋಗ್ತೀನಿ ಅಥವಾ ಧರ್ಮದರ್ಶಿಗಳ ಹತ್ರ ಹೋಗಿ ಕಂಪ್ಲೇಂಟ್ ಅನ್ನ ನಾನು ಮಾಡ್ತೀನಿ, ಎಲ್ಲಿದೆ ಹೇಳು ಅಂತ ಹೇಳ್ಬಿಟ್ಟು ದುಷ್ಟಬುದ್ಧಿ ಏನ್ ಮಾಡ್ತಾನೆ, ಧರ್ಮಬುದ್ಧಿ ಹತ್ರ ಹೇಳ್ತಾನೆ. ಅದಕ್ಕೆ ಧರ್ಮಬುದ್ಧಿ ಹೇಳ್ತಾನೆ, ನೋಡಪ್ಪ, ನಾನು ಧರ್ಮದಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿರತಕ್ಕಂಥವನು, ನಾನು ಧರ್ಮಬುದ್ಧಿ. ಯಾಕೆ ಚಿಲ್ಲರೆ ಕೆಲ್ಸಕ್ಕೆ ನಾನು ಯಾವತ್ತೂ ಕೂಡ ಕೈ ಹಾಕೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಸೂಕ್ತಿ ಸುಧಾರಣವನ್ನ ಓದಿರ್ತಕ್ಕಂಥವನು. ಅದರಲ್ಲಿ ಸೂಕ್ತಿ ಸುಧಾರಣವದಲ್ಲಿ ಒಂದು ಮಾತು ಬರುತ್ತೆ, ಏನು, ಪರಸ್ತ್ರೀಯರನ್ನ ಯಾವತ್ತಿಗೂ ಕೂಡ ಮಾತೆ ಅಂದ್ರೆ ತಾಯಿಯ ಸಮಾನವಾಗೇ ನೋಡ್ಬೇಕು, ಪರಧನವನ್ನ ಮಣ್ಣಿಗೆ ಸಮಾನವಾಗೇ ನೋಡ್ಬೇಕು, ತನ್ನಂತೆಯೇ ಪರರು ಅಂದ್ರೆ ನಾನ್ ಹೇಗಿದ್ದೀನೋ ಹಾಗೆ ಬೇರೆಯವರು ಕೂಡ ಅಂತ ತಿಳ್ಕೊಂಡಿರ್ತಕ್ಕಂಥ ನಾನು ಅಂತವನು ಧರ್ಮಬುದ್ಧಿ. ಇಂಥ ಕೆಟ್ಟ ಕೆಲ್ಸ, ಕಚಡ ಕೆಲ್ಸ ಮಾಡ್ತೀನ ನಾನು ಅಂತ ಹೇಳಿ ಧರ್ಮಬುದ್ಧಿ ಹೇಳ್ತಾನ ಅವನ್ಗೆ. ಯಾರಿಗೆ? ದುಷ್ಟಬುದ್ಧಿಗೆ. ಆಗ ಮತ್ತೆ ದುಷ್ಟಬುದ್ಧಿ ಮಾತು ಮುಂದುವರಿಸ್ತಾನೆ, ಹೋ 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 ಆಯ್ತು ಬಿಡೋ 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 ಬಿಡಪ್ಪ, ಕೆಟ್ಟೆ ಕೆಟ್ಟೇನು ನಾನು ಅಂತ ಹೇಳಿ ಬಾಯಲ್ಲಿ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ಏನ್ ಮಾಡ್ಕೊಳ್ತಾನೆ, ಧರ್ಮದರ್ಶಿಗಳ ಹತ್ರಕ್ಕೆ ಬರ್ತಾನೆ, ಕರ್ಕೊಂಡು ಬರ್ತಾನೆ ಧರ್ಮದರ್ಶಿ ಹತ್ರಕ್ಕೆ. ಅಲ್ಲಿ ಧರ್ಮದರ್ಶಿಗಳಿಗೆ ವಿವರವಾಗಿ ಏನೇನಿತ್ತೋ ಅದೆಲ್ಲವ ದೂರನ್ನ ಕೊಡ್ತಾರೆ. ಅದಾದ್ಮೇಲೆ ನ್ಯಾಯಾಧೀಶರು ಬರ್ತಾರೆ, ಬಂದು ಇದಕ್ಕೇನಾಗಿದೆ ಅಂತ ಹೇಳಿ ವಿಚಾರಿಸ್ಕೊಳ್ತಾರೆ. ವಿಚಾರಿಸ್ಕೊಂಡ ಮೇಲೆ ಅಲ್ಲಿ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇವ್ರಿಗೆ ಸಿಕ್ಕಿದ್ದೇ ಅಥವಾ ಬೇರೆಯವ್ರು ಯಾರಾದ್ರೂ ನೋಡಿದ್ದಾರಾ, ಇಂತಹ ಸಾಕ್ಷಿಗಳು ಯಾವುದು ಕೂಡ ಇಲ್ಲ. ಅದ್ರಲ್ಲೂ ಮುಖ್ಯವಾಗಿ ಸಾಕ್ಷಿ ಜೊತೆಗೆ ಇನ್ನೊಂದು ಕಾಗದ ಪತ್ರಗಳು ಕೂಡ ಅವ್ರ ಹತ್ರ ಇಲ್ಲ. ಇದರಿಂದ ಹೆಂಗೆ ತೀರ್ಮಾನಿಸೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲೇ ದುಷ್ಟಬುದ್ಧಿ ಒಂದು ಉಪಾಯವನ್ನ ಕೊಡ್ತದೆ. ಏನ ಉಪಾಯ ಅಂತ ಹೇಳಿದ್ರೆ, ನಾವು ಮಾಡಿರ್ತಕ್ಕಂಥ ವ್ಯವಹಾರ ಏನಿದೆಯಲ್ಲ ಅದಕ್ಕೆ ಸಾಕ್ಷಿಯಾಗಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ವ್ಯವಹಾರಕ್ಕೆ ವನದೇವತೆಯೇ ಸಾಕ್ಷಿಯಾಗಿರ್ಲಿ. ಅಲ್ಲೊಂದು ಮಹಾನ್ ದೊಡ್ಡದಾಗಿರ್ತಕ್ಕಂಥ ಒಂದು ಆಲದ ಮರ, ವಟವೃಕ್ಷ ಅಂತ ಹೇಳಿದ್ರೆ ಆಲದ ಮರ ಅಲ್ಲಿದೆ, ಅದನ್ನೇ ಕೇಳೋಣ. ಅದು ಕೇಳಿದ ತಕ್ಷಣ ಅದು ನಾವು ಹೋಗಿ ಕೇಳ್ಕೊಳ್ಳೋಣ, ಸತ್ಯದಿಂದ ನಾವು ಪ್ರಾರ್ಥಿಸ್ಕೊಳ್ಳೋಣ. ಪ್ರಾರ್ಥಿಸ್ಕೊಂಡ ಮೇಲೆ ಆ ವೃಕ್ಷ ಏನ್ ಹೇಳುತ್ತೋ ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ ಸರಿ ಆಯ್ತು ಅಂತ ಹೇಳ್ಕೊಳ್ತಾರೆ. ಆಯ್ತು, ಅದಾದ್ಮೇಲೆ ವೇದ ಶಾಸ್ತ್ರ ಪುರಾಣ ಎಲ್ಲವೂ ಕೂಡ ಹಿಂಗೆ ಮೊದಲಿನಿಂದ ಹಿಂಗೆ ಬಂದಿರತಕ್ಕಂಥವು, ಅದನ್ನ ನಾವು ಮೀರೋದಕ್ಕಾಗೋದಿಲ್ಲ. ಇಬ್ರು ಹೋಗಿ ಅಲ್ಲೋಗಿ ಪ್ರಾರ್ಥಿಸ್ಕೊಳ್ಳೋಣ, ಯಾರಿಗ್ ಸರಿ ಇದೆ ಯಾರು ತಪ್ಪು ಮಾಡ್ಯಾರೆ ಅನ್ನೋದು ಆ ದೇವತೆ ಬಂದು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಸರಿ ಆಯ್ತು, ಧರ್ಮಾಧಿಕಾರಿಗಳು ಹೇಳ್ತಾರೆ ನಾಳೆ ಬೆಳಗ್ಗೆ ಬಂದ್ಬಿಡಿ ಎಲ್ಲರೂ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬೆಳಗ್ಗೆನೆ ಬರಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಬರ್ತಾರೆ. ಬಂದ ಏನು ಅಂತ ಹೇಳಿದ್ರೆ, ಅವನು, ಅಪ್ಪ ನಿಮ್ಮಿಂದ ನನಗೆ ಒಂದು ಒಳ್ಳೆ ಕೆಲಸ ಆಗ್ಬೇಕಾಗಿದೆ, ನನಗೊಂದಷ್ಟು ಹೊನ್ನಿನ ಚಿನ್ನದ ನಾಣ್ಯಗಳು ಸಿಕ್ಬಿಟ್ಟಿದ್ದಾವೆ, ಈಗ ಸಿಕ್ಕಿರ್ತಕ್ಕಂಥದ್ದನ್ನ ನಾವೇ ದಕ್ಕಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನೀನ್ ನನಗೆ ಒಂದು ಉಪಾಯ ಸಹಾಯವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ. ಏನು ಅಂತ ಹೇಳಿದ್ರೆ, ನಾನು ನಿನ್ನನ್ನ ಕರ್ಕೊಂಡು ಹೋಗಿ ಒಂದು ವಟುವೃಕ್ಷದ ಕೆಳಗಡೆ ಅದ್ರೊಳಗಡೆ ಔಚ್ಕೊಳ್ಳೋ ರೀತಿನಲ್ಲಿ ನಿಮ್ಮನ್ನ ಇಟ್ಬಿಟ್ಟು ನಾನು ಅಲ್ಲಿ ಬರ್ತೀನಿ, ನೀವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೆಲವೊಂದು ಮಾತನ್ನ ಹೇಳ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಆ ಮರದ ಹತ್ರ ಕರ್ಕೊಂಡು ಹೋಗಕ್ಕೆ ಅಂತ ಹೇಳಿ ಹೇಳ್ತಾನೆ. ಆ ತಕ್ಷಣಕ್ಕೆ ತಂದೆ ಹೇಳ್ತಾನೆ, ಯಾರಿಗೆ? ದುಷ್ಟ ಬುದ್ಧಿಗೆ ಹೇಳ್ತಾನೆ. ಏನಂತ? ಮಗ, ನೀನು ಮಾಡ್ತಾ ಇರ್ತಕ್ಕಂತಹ ಈ ವ್ಯವಸ್ಥೆ ಇದೆಯಲ್ಲ, ಹೊರನೋಟದಿಂದ ಅದು ಸರಿ ಅಥವಾ ಸ್ವಲ್ಪ ಸಾಧುವಾಗಿ ಕಾಣ್ತಾ ಇದೆ, ಆದ್ರೆ ಅದರ ಮೂಲಕವಾಗಿ ನಾವು ಜಯಶಾಲಿ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಅಕಸ್ಮಾತ್ ನಮ್ಮ ಗುಟ್ಟು ಏನಾದ್ರೂ ರಟ್ಟಾದ್ರೆ ನಮ್ಮ ಹತ್ರ ಇರ್ತಕ್ಕಂಥದ್ದು ಎಲ್ಲವನ್ನ ಕಳ್ಕೋಬೇಕಾಗತ್ತೆ ಅಂತ ಹೇಳಿ ತಂದೆ ದುಷ್ಟಬುದ್ಧಿ ಹೇಳ್ತಾನೆ. ಆದ್ರೂ ಕೂಡ ಅವನೇನ್ ಮಾಡ್ತಾನೆ, ಏನೂ ಆಗೋದಿಲ್ಲ ಅಂತ ಹೇಳಿ ಅವರಪ್ಪನ ಬಾಯನ್ನ ಮುಚ್ಚಿಸ್ಬಿಟ್ಟು ರಾತ್ರೋರಾತ್ರಿ ಆ ಮರದ ಪೊಟರೆಯ ಒಳಗಡೆ ಅವರಪ್ಪನ್ನ ಅಡಗಿ ಕುಳಿತುಕೊಳ್ಳುವಂತೆ ಅವನನ್ನಲ್ಲಿ ಕೂರಿಸ್ಬಿಟ್ಟು ಇವನು ತನ್ನ ಪಾಡಿಗೆ ತಾನು ಮನೆಗ್ ಬರ್ತಾನೆ. ಮನೆಗ್ ಬಂದ ಮೇಲೆ ನಡೀರಿ ಆಯ್ತು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ ಬರ್ತಕ್ಕಂತಹ ಸಂದರ್ಭದಲ್ಲಿ ಧರ್ಮ ಬುದ್ಧಿ ಇನ್ನೇನು ಹೊರಡಬೇಕು ಬೆಳಗಿನ ಸಂದರ್ಭದಲ್ಲಿ ಅಂತ ಹೇಳ್ಬೇಕಾದಾಗ ಅವನೇನ್ ಮಾಡ್ತಾನೆ, ತನ್ನ ತಂದೆ ತಾಯಿ ದೇವರುಗಳನ್ನೆಲ್ಲವನ್ನ ಪ್ರಾರ್ಥಿಸಿ ಅವನು ಹೊರಟು ಬರ್ತಾನೆ. ಬಟ್ ಧರ್ಮ ಬುದ್ಧಿ ಬರೋ ಅಷ್ಟರಲ್ಲಿ ದುಷ್ಟ ಬುದ್ಧಿ ಬಂದ್ಬಿಟ್ಟಿರ್ತಾನೆ. ಬಂದು ಎಲ್ಲರೂ ಬಂದು ನಿಂತಿರ್ತಾರೆ, ಇಷ್ಟೊತ್ತಾದ್ರೂ ಇವನ್ ಬರ್ತಿಲ್ವಲ್ಲ, ಇನ್ನು ಎಲ್ಲೋಗಿಯಾನೆ, ಇವನ್ ಬಗ್ಗೆ ಇವನೇ ಮಾಡಿರ್ಬೇಕು ಅಂತ ಹೇಳಿ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾನೆ. ಮಾತಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲೂ ಕೂಡ ಏನ್ ಮಾಡಿದೆ, ಸಾಕ್ಷಿಗಳಿಲ್ಲ. ಸಾಕ್ಷಿಗಳಿಲ್ಲದೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಈಗ ಈ ವನದೇವತೆಯ ಸಾಕ್ಷಿಯಾಗಿ ಇದಕ್ಕೊಂದು ತೀರ್ಪನ್ನ ಕೊಡಬೇಕು ಅಂತ ಹೇಳಿ ಅವರೆಲ್ಲ ಮಾತಾಡ್ಕೊಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಧರ್ಮ ಬುದ್ಧಿ ಏನ್ ಮಾಡ್ತಾನೆ, ಅಲ್ಲಿಗೆ ಬರ್ತಾನೆ. ಅಂದ್ಮೇಲೆ ಏನಾಗತ್ತೆ, ಕೇಳ್ಕೊಳ್ತಾರೆ, ಎಲೆಯ ವೃಕ್ಷವೇ, ನಿಮ್ಮನ್ನ ಪೂರ್ವಜರ ಕಾಲದಿಂದ ನಾವು ಪ್ರಾರ್ಥಿಸ್ಕೊಂಡು ಬರ್ತಾ ಇದ್ದೇವೆ, ನಿನ್ನ ಒಳಗಡೆ ಇರ್ತಕ್ಕಂಥ ಯಾವುದಾದರೂ ಒಂದು ಅಶರೀರವಾಣಿಯನ್ನ ನಾವು ಕೇಳಬೇಕು ಅಂತ ಹೇಳಿ ಇವತ್ತು ನಿಶ್ಚಯ ಮಾಡಿದ್ದೇವೆ. ನಮಗೆ ಲಾಭನಾದ್ರೂ ಆಗ್ಲಿ ನಷ್ಟನಾದ್ರೂ ಆಗ್ಲಿ ಯಥಾವತ್ತಾಗಿ ಸತ್ಯವಾಗಿರ್ತಕ್ಕಂಥ ಒಂದು ಸಾಕ್ಷಿಯನ್ನ ನುಡಿಬೇಕಾಗತ್ತೆ ನೀನು ಅಂತ ಹೇಳಿ ಇಬ್ರು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಯಾರು ಸುಳ್ಳನ್ನ ಹೇಳ್ತಾರೋ, ಯಾರು ನಿಜವನ್ನ ಹೇಳ್ತಾರೋ, ಅಥವಾ ಯಾರು ಸುಳ್ಳನ್ನ ಹೇಳ್ತಾರೋ ಅವನು ದಿಗಂಬರನಾಗಿ ಭಿಕ್ಷುಕನಾಗಿ ಕುರುಡನಾಗಿ ಹಾಗೆಯೇ ಮನೆಯ ಮನೆಗೆ ಊಟಕ್ಕೆ ಹೋಗುವಂತಾಗಲಿ. ಅಂದ್ರೆ ಸುಳ್ಳನ್ನ ಹೇಳಿರ್ತಕ್ಕಂಥವ್ರು, ಇಂಥ ಪಾಪವನ್ನ ಕೃತ್ಯವನ್ನ ಮಾಡಿರ್ತಕ್ಕಂಥವ್ರು ಈ ರೀತಿಯಾಗಿರ್ತಕ್ಕಂತಹ ಶಿಕ್ಷೆ ಆಗುತ್ತೆ ಅಂತ ಹೇಳಿ ಮಾತಾಡ್ಕೊಳ್ತಾ ಹೋಗ್ತಾರೆ. ಅದಾದ್ಮೇಲೆ ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಆ ಪೊಟರೆಯ ಒಳಗಡೆ ಕೂತಿರ್ತಕ್ಕಂತಹ ದುಷ್ಟಬುದ್ಧಿಯ ತಂದೆ ಏನ್ ಮಾಡ್ತಾನೆ, ಅಶರೀರವಾಣಿಯ ರೀತಿಯಲ್ಲಿ ಮಾತಾಡೋದಕ್ಕೆ ಮುಂದಾಗ್ತಾನೆ. ಏನಂತ ಮಾತಾಡ್ತಾನೆ, ಸಜ್ಜನರೇ ಸಾತ್ವಿಕರೇ, ಈ ಧನವನ್ನ ಧರ್ಮ ಬುದ್ಧಿಯು ಅಪಹರಿಸಿದ್ದಾನೆ, ಅವನೇ ಕಳ್ಳ, ನಿಜವಾಗಿರ್ತಕ್ಕಂತಹ ಕಳ್ಳ ಅಂತ ಹೇಳಿ ಅವನು ಹೇಳ್ತಾನೆ. ಆ ತಕ್ಷಣಕ್ಕೆ ಅಲ್ಲಿರ್ತಕ್ಕಂತಹ ನ್ಯಾಯಾಧೀಶರಿಗೆ ಆಶ್ಚರ್ಯ ಆಗೋಗುತ್ತೆ.
ಏನ್ ಆಶ್ಚರ್ಯ ಆಗೋಗುತ್ತೆ, ಯಾರಪ್ಪ ಇಷ್ಟು ಚೆನ್ನಾಗಿ ಮಾತಾಡ್ಬಿಟ್ರಲ್ಲ, ಅಥವಾ ಮರವೇ ನಿಜವಾಗ್ಲೂ ಮಾತಾಡುತ್ತಾ ಅಂತ ಹೇಳಿ ಇವ್ರಿಗೆ ಆಶ್ಚರ್ಯ ಆಗೋಗತ್ತೆ. ಸರಿ ಆಯ್ತು, ಹಾಗೆ ನೋಡ್ತಾ ಇರ್ಬೇಕಾದಾಗ ಧರ್ಮ ಬುದ್ಧಿಗೆ ಗೊತ್ತಾಗ್ತದೆ ಇಲ್ಲಿ ಏನೋ ಮೋಸ ನಡೀತಾ ಇದೆ, ಅದನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ ಅವನು ಯೋಚನೆ ಮಾಡ್ತಾನೆ. ಮಾಡಿ ಆ ಕಡೆ ಈ ಕಡೆ ಎಲ್ಲವನ್ನ ನೋಡ್ತಾನೆ. ನೋಡಿದ ತಕ್ಷಣ ಅವನಿಗೊಂದು ಮಾತು ಬರತ್ತೆ. ಏನು ಅರ್ಥ, ಏನೋ ಒಂದು ಮಾತು ಅವನು ಗುನ್ಗುತ್ಕೊಳ್ತಾನೆ, ಇಲ್ಲಾಂದ್ರೆ ಅವನಿಗೆ ನೆನಪಾಗತ್ತೆ. ಧರ್ಮೋ ಜಯತೀನ ಅಧರ್ಮ, ಅಂದ್ರೆ ಧರ್ಮ ಗೆಲ್ಲಬೇಕು ಅಂದ್ರೆ ಅಧರ್ಮವನ್ನ ಗೆಲ್ಲೇಬೇಕಾಗ್ತದೆ ಅಂತ ಹೇಳಿ ಅವನಿಗೊಂದು ಮಾತು ನೆನಪಾಗ್ತದೆ, ವಾಕ್ಯ ನೆನಪಾಗ್ತದೆ. ಸರಿ ಆಯ್ತು, ಆ ಕಡೆ ಈ ಕಡೆ ಆ ಮರದ ಸುತ್ತ ಎಲ್ಲ ನೋಡ್ತಾನೆ. ನೋಡಿದ ತಕ್ಷಣ ಅಲ್ಲಿ ಆ ಮರದ ಸುತ್ತಲಿನಲ್ಲಿ ಯಾರೋ ನಡ್ಕೊಂಡು ಹೋಗಿರ್ತಕ್ಕಂಥ, ಅಂದ್ರೆ ಮನುಷ್ಯ ಸಂಚಾರ ಆಗಿರ್ತಕ್ಕಂಥದ್ದನ್ನ ಅವನು ಗಮನಿಸ್ತಾನೆ. ಹೌದು, ಇಲ್ಲಿ ಏನೋ ಆಗಿದೆ ಅಂತ. ಆ ತಕ್ಷಣಕ್ಕೆ ಏನ್ ಮಾಡ್ತಾನೆ, ಆ ಮರದ ಬುಡದ ಹತ್ರಕ್ಕೆ ಬರ್ತಾನೆ. ಈ ಮರದ ಹತ್ರ ಬುಡದಕ್ಕೆ ಬರ್ತಾನೆ. ಬಂದು ಅಲ್ಲಿರ್ತಕ್ಕಂತಹ ತರಗು ಹುಲ್ಲು ಎಲ್ಲವನ್ನ ತಂದು ಇಲ್ಲಿ ಹಾಕಿ ಅದಕ್ಕೆ ಬೆಂಕಿಯನ್ನ ಹಚ್ತಾನೆ. ಆ ಬೆಂಕಿಯ ಕಾವಿಗೆ ಏನ್ ಮಾಡ್ತಾನೆ, ಒಳಗಡೆ ಕೂತ್ಕೊಂಡಿರ್ತಕ್ಕಂತಹ ವ್ಯಕ್ತಿ ನಾನ್ ಸತ್ತೆ ಅಂತ ಹೇಳಿ ಹೊರಗಡೆ ಬರ್ತಾನೆ. ಹೊರಗಡೆ ತಕ್ಷಣ ಅವನ ದೇಹ, ಗಡ್ಡ, ಮೀಸೆ ಎಲ್ಲವೂ ಕೂಡ ಬೆಂಕಿಗೆ ಉರಿತಾ ಇರತ್ತೆ. ಅದಾದ್ಮೇಲೆ ಅವನು ನೋಡ್ತಾನೆ. ನೋಡಿದ ತಕ್ಷಣ ಸತ್ಯಾಂಶ ಗೊತ್ತಾಗ್ತದೆ. ಅವನನ್ನ ಸತ್ಯಾಂಶ ಗೊತ್ತಾದ್ಮೇಲೆ ಆ ದುಷ್ಟ ಬುದ್ಧಿಯ ತಂದೆಯನ್ನ ಹೊರ ಕರ್ಕೊಂಬಂದು ಎಷ್ಟೇ ಶುಶ್ರೂಷೆಯನ್ನ ಮಾಡಿದ್ರು ಅವನೇನಾಗ್ತಾನೆ ಅಂತ ಹೇಳಿದ್ರೆ ಅಲ್ಲೇ ಕುಸಿದು ಸಾಯ್ತಾನೆ. ಈ ಪಾಪವನ್ನ ಮಾಡಿರ್ತಕ್ಕಂಥ ದುಷ್ಟಬುದ್ಧಿಯ ತಂದೆ ಸಾವಿಗೀಡಾಗ್ತಾನೆ. ಸಾವಿಗೀಡಾದ್ಮೇಲೆ ಇದರ ಮೂಲಕವಾಗಿ ಧರ್ಮ ಬುದ್ಧಿ ಯಾವುದೇ ತಪ್ಪು ಮಾಡಿಲ್ಲ, ಅವನು ಧರ್ಮದ ಮೂಲಕವಾಗಿ ನಡ್ಕೊಂಡಿದ್ದಾನೆ ಅನ್ನೋದು ಸಾಬೀತಾಗತ್ತೆ. ಆ ಸಾಬೀತಾದ್ಮೇಲೆ ಸತ್ಯಮೇವ ಜಯತೀನ ಅನೃತಂ, ಅಂದ್ರೆ ಯಾವತ್ತಿಗೂ ಕೂಡ ಸತ್ಯ ಅಂತಕ್ಕಂಥದ್ದು ಸಾಯೋದಿಲ್ಲ, ಸತ್ಯ ಯಾವತ್ತಿಗೂ ಕೂಡ ಪ್ರಕಾಶಮಾನವಾಗಿ ಒಳಿತದೆ ಅನ್ನೋದನ್ನ ಧರ್ಮಬುದ್ಧಿಯ ಮೂಲಕವಾಗಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಸೊ ಇಡೀ ಒಂದು ಕತೆ ನಮ್ಗೆ ಏನನ್ನ ಹೇಳ್ತದೆ ಅಂತ ಹೇಳಿದ್ರೆ, ಹಣ ಅಂತಕ್ಕಂಥದ್ದು ನಮ್ಗೆ ಎಷ್ಟು ವ್ಯಾಮೋಹವನ್ನ ಮೂಡ್ಸತ್ತೆ, ವ್ಯಾಮೋಹದ ಮೂಲಕವಾಗಿ ನಮ್ಮಲ್ಲಿರ್ತಕ್ಕಂತಹ ಒಳ್ಳೆತನವನ್ನು ಕೂಡ ಹೇಗೆ ಕೆಟ್ಟತನವನ್ನಾಗಿ ಪರಿವರ್ತಿಸ್ತದೆ, ಆ ಪರಿವರ್ತಿಸೋದ್ರ ಮೂಲಕವಾಗಿ ನಮ್ಮ ವ್ಯಕ್ತಿತ್ವ, ಅದ್ರ ಜೊತೆಗೆ ನಮ್ಮ ಸಂಬಂಧಗಳು ಎಲ್ಲವನ್ನ ನಾವು ಕಳ್ಕೋಬೇಕಾಗ್ತದೆ. ಕಳ್ಕೊಳ್ಳೋದ್ರ ಮೂಲಕವಾಗಿ ನಮ್ಮ ವ್ಯಕ್ತಿತ್ವವೇ ಅಳಿತು ಅಂತ ಹೇಳಿದ್ರೆ ನಾವು ಹೇಗ್ ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇದನ್ನೇ ಈ ಕಥೆಯ ಒಳಗಡೆ ನಮಗೆ ಒಂದು ಮೌಲ್ಯವಾಗಿ ಪಂಚತಂತ್ರ ಕಥೆ ನಮಗೆ ತಿಳಿಸ್ತಾ ಹೋಗುತ್ತೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಹಣದ ವ್ಯಾಮೋಹದ ಮೂಲಕವಾಗಿ ಎಲ್ಲವನ್ನ ಕಳ್ಕೊಳ್ತಾನೆ ಹೋಗ್ತಾನೆ. ಅಂದ್ರೆ ಹಣ ಅಂತಕ್ಕಂಥದ್ದು ಯಾವ ಮಟ್ಟಿಗೆ ಎಷ್ಟು ನಮಗೆ ಬೇಕಾಗಿದೆಯೋ ಅಷ್ಟನ್ನ ಮಾತ್ರ ನಾವು ಸೀಮಿತವಾಗಿ ಇಟ್ಕೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ ಹಣವೇ ನಮ್ಮನ್ನ ಆಟ ಆಡಿಸ್ಬಿಡತ್ತೆ. ನಾವು ಹಣವನ್ನ ಆಟ ಆಡಿಸ್ಬೇಕು, ಆದ್ರೆ ಹಣವೇ ನಮ್ಮನ್ನ ಆಟ ಆಡಿಸ್ಬಿಡತ್ತೆ ಅನ್ನೋದನ್ನ ಈ ಒಂದು ಕಥೆಯ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.